ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಉಳಿಲಿಲ್ಲ ನೀಗಚ್ಚಿ, ಹೇಳಲಿಲ್ಲ ಬಾಯ್ ಬಿಚ್ಚಿ. ಜಮ್ಮಕಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿ ಲಾಜನ್ಯಾಗ ಬಗೆ ಹರಿತ, ಮಂಡ ಮುಗಿ ನೆಣ್ಣಿನ ಬೆನ್ನ ಹತ್ತಿ, 80,000 ದಂಡ ಬೀತ, 80,000 ದಂಡ ಬೀತ, ಮಾನಮಿ ದಿವಸ ಮೋಸಾತ, ಸ್ಟೇಷನ್ಕ ನನ್ನ ಹೆಸರೋತ, ಸ್ವಾಮಿ ಶರಣಂ ಅಯ್ಯಪ್ಪ, ಹಿಂಗಾದ್ರ ನನ್ನ ಗತಿ.
ಹೆಂಗ್ರಪ್ಪ?
ನಿಮ್ಮಪ್ಪ ಮೆಂಬರ ಊರಾಗ ತಿರಗ್ತಾನ ಬುಲೆಟ್ ಗಾಡಿ ಮ್ಯಾಲ, ನನ್ನ ಕಂಡರ ಆಗಿ ಬರುದಿಲ್ಲ, ಉರಿತಾನ ನನ್ನೋಡ ಸಿಕ್ಕಂಗ. ಮನಸ್ಸಿಲ್ಲದ ಮದುವಿಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಮ್ಮೆ ಬಳಸಂಗ. ಹೆಂಗಾರ ಮಾಡಿ ಏನಾರ ಮಾಡಿ ಹೊರಗಾಡಿ ಮಾಡ್ಕೋರ ಈಗ. ಫೋನ ಮಾಡಿ ದೋಸ್ತಾಗ ಕಾರ ತರ್ತನ ಈಗಿಂದೀಗ. ಫೋನ ಮಾಡಿ ದೋಸ್ತಾಗ ಕಾರ. ದಯವಿಟ್ಟು ಏನ್ ಕೇಳುದಂದ್ರ, ಜಾನಪದ ಹಾಡಂದ್ರ ಹಾಡ್ತಾರೆ, ಬ್ಯಾಡ ಅಂದ್ರ ಬಿಡ್ತಾರೆ.
ದೈವಕ್ಕೆ ಏನ್ ಕೇಳ್ತಾರೆ? ಏ ಕೇಳಲ್ಲ, ಜಾನಪದ ಹಾಡೋನ್ ಬ್ಯಾಡ್ರಿ ಏನಾಗೋಡ್ರ? ಹಾ ಒಂದ್ ಬೆಳ್ಳಿಪ್ಪ.
ಕೇಳ್ ಜಾನಪದ ಹೆಂಗ?
ಹಾ.
ನಡೂರಾಗ ಕಡದರ ಕಡಿಲಿ ತರ್ತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಲ್ಲದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ, ನನ್ನ ಹಿಂದಿಂದ ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಈಗ ಹೊಸ ಬಂದ ನೋಡ್ರಿ ಜನಪದ, ಎಲ್ಲ ಹಳ್ಳಿ ಹೋಗ್ಯಾರು.
ಯಾವ್ದ್ರಿ ಕೇಳ ಜನಪದ ಹೆಂಗ್ರ? ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮಣಿ ಮಾಡೇತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತೆ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತೆ. ಮುಂದಿನ ಕೇಳ್ರಲ್ಲ.
ಮುಂದಿನ ಹಂಗ್ರಪ್ಪ, ಭಾಳ ಹಾಡ್ಬೇಡ್ರಿ, ಅಟ್ಟ ಒಂದ್ ಎರಡು ಹಾಡ್ರಿ.
ಏ ಲಂಗದ ಉಣ್ಣಗ ಮಸ್ತ ಕಾಣ್ತಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದ ಉಣ್ಣಗ ಮಸ್ತ ಕಾಣ್ತಲ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾಚಿನ ಮುರುತಿನಾಗ ಕರ್ದರ ಆಚನ್ಯ, ಏ ಚಾಚಿನ ಮುರುತಿನಾಗ ಕರ್ದರ ಆಚನ್ಯ, ನೀ ಬಂದಿ ಅಂತ ಓಡಿ ಬನ್ನೆ ಲಾವಣ್ಯ, ಲಾವಣ್ಯ, ಲಾವಣ್ಯ. ಲಂಗದೋಣೆಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದೋಣೆಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಸಾಕ್ರಿ ಜನಪದ ಹಾಡಾಡ್ರಿ.
ಇನ್ನೊಂದು ಆಡ್ತೀರಲ್ಲ.
ಇಲ್ಲ.
ನಿಲಜಗಿ ನನ್ನ ನಾಡ, ಕೊಟ್ಟರ ನಿನ್ನ ಕೊಲ್ಲಾಪುರ ಸೈಡ, ಮಹಾರಾಷ್ಟ್ರ ಶಿಮಕಾಡ, ತೌರ ಜಗ್ಗವಾತದೌಡ. ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ, ತೋರಸಿ ಬಾ ಆಧಾರ ಕಾರ್ಡ. ನೋಡಿ ಬೆಳಗಾವ್ ಬಸ್ಸಿನ ಬೋರ್ಡ, ತೋರಸಿ ಬಾ ಆಧಾರ ಕಾರ್ಡ.
ಆಧಾರ್ ಕಾರ್ಡ್ ತೋರಿಸಿ ನಿಲ್ಸಿಗೆ ಬರ್ತಾರೆ, ಹಾಡಾಡಿನ.
ಅದಕ್ಕೆ ತಮ್ಮ ಬಾಳ ಜಗೋದ್ ಬೇಡ. ಈ ಹಾಡಿನ ಅಡ್ಡಿ ಅಂಕೆಲ್ಲ. ಕುಂತಿದ್ದೆ ನಾನು ನಿನಗ ಮೆಚ್ಚಿ, ಹೋಗ್ಯಾರ ಮಣ್ಣೆ ಕುಂಕುಮ ಹಚ್ಚಿ, ಒಲಿಲಿಲ್ಲ ನೀ ಗಚ್ಚಿ, ಹೇಳಲಿಲ್ಲ ಬಾಯಿ ಬೆಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿಲ್ಲ ಅದನ್ಯಾಗ ಬಗೆಹರಿತ, ಮಂಡ ಮುಗಿ ನನ್ನಿನ ಬೆನ್ನ ಹತ್ತಿ, 80,000 ದಂಡ ಬೇತ, 80,000 ದಂಡ ಬೇತ, ಮಾನಮಿ ದಿವಸ ಮೋಸಾತ, ಸ್ಟೇಷನ್ಕ ನನ್ನ ಹೆಸರೋತ, ಮಾನಮಿ ದಿವಸ ಮೋಸಾತ, ಸ್ಟೇಷನ್ಕ ನನ್ನ ಹೆಸರೋತ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡಲ ಬರಿ ಬರಿ ಶಿಷ್ಯನ, ಬೇಡಾನೋ ಹುಲಿಗೆನ್ನ ಹುಲಜನ ಮೈಕೊರ ಮಾಳಣ್ಣ, ಬೇಡಾನೋ ಹುಲಿಗೆನ್ನ ಹುಲಜನ ಮೈಕೊರ ಮಾಳಣ್ಣ, ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ.
ಅಳಕ್ನೂರ ನಾಡಿಗೆ ವಾಯನ ಹನುಮಂತ ಇಲ್ಲಿ ನೆನದಾನ. ಅರಟಲ ಭೀಮು ಜನಪದ ಚಾಲ ಮಾಡಿ ಬಿಡುತ್ತನೋ ಹಸರಚನ. ಕೂಡಿದ ಸಬುದಾಗ ಮಹೇಶ ಬಂದು ಭಕ್ತಿಲ ಮಾಡವ ಗಾಯನ. ಸತ್ಯ ಸಂಘದಾಗ ನಿತ್ಯ ನೋಡಿತೇವು ಗುರವಿಂದ ಮಾಡುತ್ತ ಗುಣಗಾನ. ಬೇಡನೋ ಹುಲಿಗಿನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡನೋ ಹುಲಿಗಿನ್ನ ಹುಣಸನ ಮೈಕೊರ ಮಾಳಣ್ಣ.
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಪರಿ ಪರಿಶಿಷ್ಯಾನ ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ.
ನಿಮ್ಮಪ್ಪ ಮೆಂಬರ ಊರಾಗ ತಿರುಗ್ತಾನ ಬುಲೆಟ್ ಗಾಡಿ ಮ್ಯಾಲ. ನನ್ನ ಕಂಡರ ಆಗಿ ಬರುದಿಲ್ಲ ಉರಿತಾನ ನಾನ್ ನೋಡಿ ಸೆಕ್ಕಂಗ. ಮನಸ್ಸಿಲ್ಲದ ಮದುವೆಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಮ್ಮಿ ಬಳಸಂಗ. ಹೆಂಗಾರೆ ಮಾಡಿ ಏನರೆ ಮಾಡಿ ಹೊರಗಾಡಿ ಮಾಡ್ಕೋರ ಈಗ. ಫೋನ ಮಾಡಿ ದೋಸ್ತಾಗ ಕಾರ ತರ್ತನ ಹೇಗೆಂದಿಗ. ಸ್ವಾಮಿ ಶರಣಂ ಅಯ್ಯಪ್ಪ, ಹಿಂಗಾದ್ರ ನನ್ನ ಗತಿ ಹೆಂಗಪ್ಪ?
ಶ್ರೀ ಗುರು ಸಿದ್ಧ ಬೀರಣ್ಣ ಕಾಡನ ಬರಿ ಪರಿಶಿಷ್ಯಾನ ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ. ಬೇಡಾನೋ ಹುಲಿಗೆನ್ನ ಹುಣಸನ ಮೈಕೊರ ಮಾಳಣ್ಣ.
ಆ ತಮ್ಮ.
ಏನಾತ್ರಿಪ್ಪ?
ಇವತ್ತು ದೈಕ ಏನ್ ಹೇಳಪ್ಪ ಅಂದ್ರ,
ದೈವಿಕ ಏನ್ ಹೇಳ್ತಾರಪ್ಪ?
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ಹೌದು ಹೌದ್ರಿಪ್ಪ.
ನೀನಿಲ್ಲದೆ ಮತ್ತಾರಿಲ್ಲದಯ್ಯ.
ಹೌದು.
ಯಾವ ಕೂಡಲ ಸಂಗಮ ದೇವ ಅಂತ ಹೇಳ್ದಾರ ತಮ್ಮ.
ಹೌದು ಹೌದ್ರಿಪ್ಪ.
ಅದಕ್ಕೆ ತಮ್ಮ ಇನ್ನೊಂದು ಮಾತು ಹೆಂಗಪ್ಪ ಅಂದ್ರ,
ಇನ್ನೊಂದು ಮಾತೇನ್ ನೆನಪು ಬರ್ತೈತ್ರಪ್ಪ ನಿಮಗ?
ಮಾತು ತಂದವನು ಮಗನಲ್ಲ.
ಹೌದು ಹೌದು.
ಮಾನಗೆಟ್ಟವಳು ಮಗಳಲ್ಲ.
ಹೌದು ಹೌದ್ರಿಪ್ಪ.
ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹೌದು.
ಬಾಳಿಯ ದಿಂಡ ತೋಳಲ್ಲ ತಲಿಯಲ್ಲ.
ಹೌದು ಹೌದು.
ಹಾಲಿನಂತ ಸಭ ಕೆಡ್ಸಿ ಮಾತಾಡೋರಿಗೆ ಮನುಷ್ಯ ಅನ್ನಕ್ಕ ಬರದಿಲ್ಲ ಅಂತಕ್ಕಂಥ ಮಾತಾತಮ್ಮ.
ಹೌದು.
ಹೊಡೆ.
ಯಾವ ಈ ಆಲಕ್ನೂರ್ ಗ್ರಾಮದೊಳಗ
ಏನ್ ಮಾಡ್ಯಾರಪ್ಪ ಆಲ್ಕೂರು ಗ್ರಾಮದೊಳಗ?
ಈ ಕಡೆ ಅಪ್ಪನ ಬಳಗ ಕೂತದ, ಈ ಕಡೆ ಅವ್ವನ ಬಳಗ ಕೂತದ.
ಹಾ. ಅವ್ರನ್ನೆಲ್ಲ ಎಬ್ಬಿಸಿ ಕಳ್ಸ್ಬೇಕತ್ತಾರ ಜ್ಞಾನ.
ಏ ಇಲ್ರಿಪ್ಪ.
ಹಾ ರೀ.
ಅದಕ್ಕೆ ತಮ್ಮ, ಅವ್ವನ ಬಳಗ ಬಾಳ್ ಚಂದ ಕುಡಿಯದ, ಅಪ್ಪನ ಬಳಗ ಬಾಳ್ ಚಂದ ಕುಡಿಯದ.
ಹಾ, ಏನಾತ್ರಿಪ್ಪ? ಏ ಬಾ ಚಂದ ಕುಡಿಯತ್ರಲ್ಲ, ಎಲ್ಲ ಗೋಳೆಲ್ಲ ಹಾರಿ ಅವ್ರ ಗಟ್ಟಿ ಅಟ್ಟ ಉಳ್ದತ್ರಿ ಈಗ.
ಅದಕ್ಕೆ ತಮ್ಮ ಏನಾತಂದ್ರ ಈಗ ಅವ್ವನ ಬಳದ ಮ್ಯಾಗ ತತ್ತದ್ ನುಡಿಯ.
ಏನ್ ಆತ್ರಿಪ್ಪ ಈಗ? ಹತ್ತೋದ್ ನೋಡಿ ಏನ್ ಮಾಡ್ಬೇಕತ್ತಾರಪ್ಪ?
ಹಾಡಂದ್ರ ಹಾಡ್ತಾರೆ, ಬೇಡಂದ್ರ ಬಿಡ್ತಾರೆ.
ಏ ಹಾಡ್ರಲ್ಲ.
ಅದಕ್ಕೆ ತಮ್ಮ ಅವ್ವನ ಮ್ಯಾಗ ತತ್ತು ನುಡಿ ಅಂಕೆಲ್ಲ.
ಹಾ, ಹೇಳ್ರಲ್ಲ.
ಎನ್ನಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದಾರ ಮಣ್ಣಿನ ಮ್ಯಾಲೊಂದ
ಮರವಾಗಿ,
ಮಣ್ಣಿನ
ಮ್ಯಾಗೊಂದ ಮರವಾಗಿ ಹುಟ್ಟಿದಾರ ಪುಣ್ಯವಂತರಿಗೆ ನೆರಳಾಗಿ.
ಏ ಪುಣ್ಯವಂತರಿಗೆ ನೆರಳಾಗಿ. ಕಾಸಿಗಿ ಹೋಗಕ್ಕೆ ಏಸೊಂದ ದಿನ ತಾಸ್ವತ್ತಿನ ಆದಿಯ ತವರೋರ, ತಾಸ್ವತ್ತಿನ ಆದಿಯ ತವರೋರ ಮನೆಯಾಗೆ ಕಾದು ಕೊಂತೇಳಿ ಹಡದೋ, ಏ ಕಾದು ಕೊಂತೇಳಿ ಹಡದೋ.
ಬೇಕಾ?
ಹಾಲಕ್ಕೆ ಹೂವಿಲ್ಲ, ಸಾಲಕ್ಕೆ ಬಣವಿಲ್ಲ, ಜಾಲಿಯ ಮರವೋ ನೆರಳಲ್ಲ, ಜಾಲಿಯ ಮರವೋ ನೆರಳಲ್ಲ ನನ್ನ ಮಗಳೇ, ತಾಯಿಯ ಮನೆಯೋ ಸ್ಥಿರವಲ್ಲ, ಏ ತಾಯಿಯ ಮನೆಯೋ ಸ್ಥಿರವಲ್ಲ. ಮಾತ್ ಗಂಟಿ ಮಗಳಲ್ಲ, ಕಾಟ್ಗತ್ತೆ ಸಸಿ ಗೋಪುರದ ಚಕ್ಕಿ ಅಲಿಗಲ್ಲ, ಗೋಪುರದ ಚಕ್ಕಿ ಒಲಿಗಲ್ಲ ನನ್ನ ಮಗಳ, ಮಾತು ತಂದವನು ಮಗನಲ್ಲ, ಏ ಮಾತು ತಂದವನು ಮಗನಲ್ಲ.
ಅಲ್ಲ,
ಅಂಗಣ ಮಾತವು ಬ್ಯಾಡ, ಬಂಗಾದ ನುಡಿ ಅಂಗಲದಾಗ ನಿಂತು ನಗಬ್ಯಾಡ,
ಬ್ಯಾಡ,
ಅಂಗಲದಾಗ ನಿಂತು ನಗಬ್ಯಾಡ ನನ್ನ ಮಗಳ, ತಾಯಿಲ್ಲದ ತವರಿಗೆ ಬರಬ್ಯಾಡ.
ಮಗಳೇ ಬರಬ್ಯಾಡ.
ಏ ತಾಯಿಲ್ಲದ ತವರಿಗೆ ಬರಬ್ಯಾಡ. ಊರ ಮುಂದಿನ ಬಾವಿ ಯಾರ ತೋಡಿದಾರೆ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ ನಾರಿಯ ಮನವು ಜಾರಿದರ ವನವಾಸ.
ತೋಡಿದರೇನ ಕಾಲು ಕೈಲಾಸ ವನವಾಸ
ಏ ಮನವು ಜಾರಿದರ ವನವಾಸ. ಬಂಗಾರ ಬಳಿ ತೊಟ್ಟು ಬಡವರನ ಬೈ, ಅಂಗಾರ ನಿನಗ ನಿಜವಲ್ಲ, ಬಂಗಾರ ನಿನಗ ನಿಜವಲ್ಲ ನನ್ನ ಮಗ, ಮಧ್ಯಾಹ್ನದ ಬಿಸಲು ಸ್ಥಿರವಲ್ಲ.
ಬಡವರನ ಬೈಬ್ಯಾಡ ನನ್ನ ಮಗಳೇ ಅಲ್ಲ
ಏ ಮಧ್ಯಾಹ್ನದ ಬಿಸಲು ಸ್ಥಿರವಲ್ಲ. ಅತ್ತಿ ಮಣಿಯಾಗ ನೀನು ತೊತ್ತಾಗಿರ, ಒತ್ತ ನೀಡಿದರ ಉಣಬೇಕ, ಒತ್ತ ನೀಡಿದರ ಉಣಬೇಕ ನನ್ನ ಮಗಳ, ತವರಿನ ಹೆಸರು ತರಬೇಕ.
ಇರಬೇಕ ಮಗಳೇ ಬೇಕ
ಏ ತವರಿನ ಹೆಸರು ತರಬೇಕ. ಅತ್ತಿ ಮಣಿಗೋಗಾಗ ಅತ್ಯಂತ ಹೇಳ, ಮತ್ತೊಂದಂದೇಳುವುದ ಮರತೇನ, ಮತ್ತೊಂದ ಹೇಳುವುದ ಮರತೇನ ನನ್ನ ಮಗ, ಅತ್ತಿಗೆ ಎದುರ ನೋಡಿ ಬ್ಯಾಡ.
ಮಗಳೇ
ಏ ಅತ್ತಿಗೆ ಎದುರ ನೋಡಿ ಬ್ಯಾಡ. ಚಾಡಿ ಹೇಳುವ ಮಂದಿ ಜಗದಿ ತುಂಬೆರ ಮಂದಿಯ ಮಾತ ಕೇಳಬ್ಯಾಡ, ಮಂದಿಯ ಮಾತ ಕೇಳಬ್ಯಾಡ ನನ್ನ ಮಗ, ತಂದೆ ಗುರು ಮಾತನ ಮರಿಬ್ಯಾಡ.
ಜಗದಿ ತಂಗೆ ಬ್ಯಾಡ ಮಗಳೇ ಮರಿಬ್ಯಾಡ
ಏ ತಂದೆ ಗುರು ಮಾತನ ಮರಿಬ್ಯಾಡ. ಅದಕ್ ತಮ್ಮ.
ಏನಾತ್ರಪ್ಪ ಮುಂದೆ?
ಏನ್ ನಿನ್ ಬಾಳ್ವೆ ಹೆಂಗೈತಂದ್ರ?
ಹೆಂಗೈತ್ರಿಪ್ಪ ಹೆಣ್ಣಿನ ಬಾಳ್ವೆ, ಅವಾಗಳು ಬಾಳ್ವೆ?
ಕೇಳ ಹೆಂಗೈತ್ರ?
ಹಾ, ಹೆಂಗ್ರಿಪ್ಪ?
ಎಣ್ಣಿನ ಬಾಳ್ವೆದಾಗ ಯವ್ವ ಏನ ಕಾಣತೈತೆ? ಎಣ್ಣಿನ ಬಾಳ್ವೆದಾಗ ಯವ್ವ ಏನ ಕಾಣತೈತೆ? ಮಣ್ಣಾಗ ಹೋಗು ತನಕ ಮನಸ ಮರಗೆ ಸಾವುದೈತೆ, ಮನಸ ಕರಗ ಸಾವುದೈತೆ.
ಹೌದು ಹೌದು, ಏನ್ ಹಾಡ ಹಾಡಿನ.
ಅದಕ್ಕೆ.